ನಮ್ಮ ಜಿಗಣಿ ಡಿಪೋ ಇಪ್ಪತ್ತೇಳು ಘಟಕ ಈ ಒಂದು ಸ್ಥಾಪನೆಯಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರಬೇಕು. ಇಪ್ಪತ್ತೈದು ವರ್ಷದಲ್ಲಿ ಇದುವರೆಗೂ ಯಾವುದೇ ರೀತಿ ಘಟನೆ ಆಗಲಿಲ್ಲ. ಒಂದು ನಮಗೆ, ನಾನೊಬ್ಬ ಜಿಗಣಿ ಕೌನ್ಸಿಲರ್ ಆಗಿ ನಾವು ತಲೆ ತಗ್ಗಿಸುವಂಥ ಸಂಗತಿ ಇದು. ನಮಗೆ ಇಡೀ ದೇಶ ಅಂದಾಗ ಸ್ವತಂತ್ರ ದಿನಾಚರಣೆ ಅಂದರೆ ಅದು ಸಂಭ್ರಮ ಸಮ ಸಂದರ್ಭ. ಸಾವಿರಾರು ಜನ, ಲಕ್ಷಾಂತರ ಜನ ರಕ್ತ ಬಲಿದಾನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟವ್ರೆ. ಕೊಟ್ಟು ನಮಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಸ್ವತಂತ್ರ ಬಂದ್ರೂ ಇವತ್ತೂ ನಮ್ಮ ಅಧಿಕಾರಿಗಳು ನಾವೇ ಟ್ಯಾಕ್ಸನ್ನು ಕೊಟ್ಟು ನಾವೇ ಅವ್ರಿಗೆ ಸಂಬಳ ಕೊಡ್ತಾರಂಥ ಅಧಿಕಾರಿಗಳು ಬೇಜವಾಬ್ದಾರಿತನವಾಗಿ ಅಂದರೆ ಶೂ ಹಾಕ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಷ್ಪಾರ್ಚನೆ ಮಾಡೋದಿರ್ಬೋದು, ಮಹಾತ್ಮ ಗಾಂಧೀಜಿಯವ್ರನ್ನ ಪುಷ್ಪಾರ್ಚನೆ ಮಾಡೋದಿರ್ಬೋದು, ಹಲವಾರು ಸ್ವತಂತ್ರ ಹೋರಾಟಗಾರರಿಗೆ ಈ ರೀತಿ ಅಪಮಾನ ಮಾಡಿದಾಗ ಪ್ರತಿಯೊಬ್ಬರ ಯುವಕರಾಗ್ಬೋದು, ಪ್ರತಿಯೊಬ್ಬರ ಭಾರತದ ಪ್ರಜೆಗಳು ರಕ್ತದಲ್ಲಿ ಕುದೀತಾ ಇರ್ತೈತೆ, ಇವ್ರು ಏನು ಮಾಡೋರಪ್ಪ ಅಂತ. ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ಬೈ ಚಾನ್ಸ್ ಏನಾದರೂ ಈ ರೀತಿ ಏನಾದರೂ ಜನರ ಮಧ್ಯೆ ಏನಾದರೂ ಅವ್ರಿಗೆ ಗೊತ್ತಾಗಿದ್ರೆ ಆವತ್ತಿನ ಸ್ವತಂತ್ರ ಹೋರಾಟಗಾರರಲ್ಲಿ ಇದರಿಂದ ಇವತ್ತು ಬ್ರಿಟಿಷರ ಧ್ವಜಕ್ಕೆ ಆರಿಸ್ಬೇಕಂದಾಗ ಬೇರೆಯವರು ಅವರ ಅದನ್ನು ಕಿತ್ತಾಕಿ, ಸ್ವತಂತ್ರ ಹೋರಾಟ ಕಿತ್ತಾಕಿ ಅವರ ದೇಹನ ಗುಂಡಿಂದ ಸುಟ್ಟಂತರೂ ಭಾರತ್ ಮಾತಾಕಿ ಜೈ ಅಂತ ಘೋಷಣೆನೇ ಬರ್ತಾ ಇರ್ತಿತ್ತು, ಬೇರೆ ಘೋಷಣೆ ಬರ್ತಿರೋ ಭಾರತದ ತಿರಂಗದ ಧ್ವಜನೇ ಹಿಡಿತಾ ಇದ್ರು. ಇವತ್ತು ಅದಕ್ಕಿಂತ ಕೆಟ್ಟವಾದಂಥ ಕೆಲಸ ಮಾಡಿದ್ದಾರೆ ಅವರು. ಭಾರತದ ಆ ಧ್ವಜಕ್ಕೆ ಅಂತ ಒಂದು ಸಂವಿಧಾನ ಇದೆ, ಅದಕ್ಕೆ ಸಂವಿಧಾನ ರಚನೆ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾನೂನು ಅಡಿಯಲ್ಲೇನೆ ಅವರಿಗೆ ಕ್ರಮ ಜರುಗಿಸ್ಬೇಕು. ಮತ್ತೆ ಅವ್ರನ್ನ ಯಾವ ರೀತಿ ಉಗ್ರ ಸಂಘಟನೆ ಇದಕ್ಕೆ ಇದನ್ನೆಲ್ಲ ಬಂದಿದ್ದಾರಾ ಇಲ್ಲ ಬೇರೆ ಏನು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ತನಿಖೆಯಲ್ಲೇನೆ ಆಲ್ರೆಡಿ ಈಗ ನಮ್ಮ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಇವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅವರು ಏನು ಅನ್ನೋ ಒಂದು ನಮಗೆ ನಾವೇ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಅವರು ಉಗ್ರರ ಇಲ್ಲ ಬೇರೆನಾ, ಇಲ್ಲ ಭಾರತದ ದೇಶದ ಮೇಲೆ ಅವ್ರ ಗೌರವ ಇದೆಯಾ, ಗೌರವ ಇಲ್ವಾ? ನಮ್ಮ ದೇಶದಲ್ಲಿ ಎಲ್ಲ ರೀತಿಯ ಜನಾಂಗದವರನ್ನು ಶಾಂತಿಯುತವಾಗಿ ಬದುಕ ಬದುಕ್ತಾ ಇದ್ದೀವಿ, ಅದು ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ವಾ, ಇಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದಾರಾ, ಉದ್ದೇಶಪೂರ್ವಕ ಮಾಡಿಲ್ವಾ? ಉದ್ದೇಶಪೂರ್ವಕವಾಗಿ ಮಾಡಿರಲಿ, ಮಾಡದೇ ಇದ್ದೇ ಇರಲಿ, ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಲೇಬೇಕು. ಇಲ್ಲ ಅಂತಂದರೆ ಸಾರ್ವಜನಿಕರಾಗಿ ನಾವು, ಭಾರತದ ಪ್ರಜೆಯಾಗಿ ನಾವು ನಾವು ಅವರಿಗೆ ಬುದ್ಧಿ ಕಲಿಸೋದಕ್ಕೆ ನಾವು ಎಲ್ಲನೂ ರೆಡಿ ಇದ್ದೀವಿ. ಭಾರತ ದೇಶದ ಜನಸಂಖ್ಯೆ ಜನ ಜನರ ಒಂದು ನಾಡಿಮಿಡಿತವಾಗಿ ಸ್ವತಂತ್ರ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಕೆ ಆರ್ ಎಸ್ ಸಂಘದ ಎಲ್ಲ ಒಂದು ಪದಾಧಿಕಾರಿಗಳು ಹಾಗೂ ಇನ್ನೂ ಬೇರೆ ಸಂಘಟನೆಯವ್ರಿಗೂ, ಅಖಿಲ ಭಾರತ ದೇಶಾಭಿಮಾನಿ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಜಯವಾಗಲಿ ಅಂತ ಘೋಷಣೆ ಕೂಗುತ್ತಾ ಭಾರತ್ ಮಾತಾಕ್ಕೆ ಜೈ.